ಸೊ ಇನ್ನು ಯಾರೂ ಬಂದಿಲ್ಲ. ನಾನೇ ಸೆಟ್ಟಿಂಗ್ ನೀಟಾಗಿ ನಿಲ್ಲಿಸಿಲ್ವಾ? ಸೊ ಯಾರೋ ಒಬ್ಬರು ಬಂದರು ಇವಾಗ. ಅಲ್ಲೇನು ಮಾಡ್ತಿದ್ದೀಯಾ? ಫ್ರೆಂಡ್ಸ್, ನನಗೆ ಯಾವುದು ಮೆಸೇಜ್ ಪಾಸ್ ಆಗ್ತಾ ಇಲ್ಲ. ಫೈವ್ ಮೆಂಬರ್ಸ್ ಏನೋ ಬಂದಿದ್ದಾರೆ. ಚಂದನ ತೋಟದಲ್ಲಿ ಅಲೆದಾಟ ಮಾಡ್ತಾ ಇದ್ದಾಳೆ. ಕುತ್ಕೋ ಬಾ. ಇವಾಗ ತರ್ಟಿ ಏಯ್ಟ್ ಮೆಂಬರ್ಸ್ ಏನೋ ಬಂದರು. ಫ್ರೆಂಡ್ಸ್, ತುಂಬ ಜನ ತುಂಬ ದಿನ ಆಗಿತ್ತು ನಾನು ಲೈವ್ ಬಂದು. ಸೊ ಹಂಗೆ ಲೈವಿಗೆ ಬರೋಣ ಅಂದ್ಬಿಟ್ಟು ಬಂದೆ, ನಮ್ಮ ತೋಟದಲ್ಲಿ ವಾಕ್ ಮಾಡಿಕೊಂಡು. ಸೊ ಸೆವೆಂಟಿ ಫೈವ್ ಮೆಂಬರ್ಸ್ ಲೈವಿಗೆ ಬಂದಿದ್ದಾರೆ. ಸಡನ್ಲಿ ಸಡನ್ಲಿ ಲೈವಿಗೆ ಬಂದುಬಿಟ್ಟೆ. ಸೊ ಶ್ರೀಕಾಂತ್ ಅವರು ಹಾಯ್ ಹಾಯ್. ಬಾ ಕೂರ್ ಬಾ ಒಂದು ಕಡೆ.
ಸೊ ಸಡನ್ಲಿ ಲೈವ್ ಬಂದಿದ್ದೆ ಏನಕಪ್ಪ ಅಂತಂದರೆ, oh sorry ma'am, I am girl Varshini ಅಂತ ಕಳಿಸಿದ್ದೀರಾ. ಹಾಯ್ ಮ್ಯಾಮ್, ಕಾಫಿ ಆಯಿತಾ? ಸಡನ್ಲಿ ಲೈವಿಗೆ ಬಂದಿದ್ದೆ ಏನಕಪ್ಪ ಅಂದರೆ, ನನ್ನ ವೀಡಿಯೋಸು ಸ್ಟಾಪ್ ಆಗಿತ್ತಲ್ವ ಸ್ವಲ್ಪ ದಿನದಿಂದ, ಹಾಗಾಗಿ ನಾ ಒಂದ್ಸಲ ಲೈವ್ಗೆ ಹೋಗಿದ್ದು ಬರೋಣ ಅಂದ್ಕೊಂಡು ಬಂದಿದ್ದಷ್ಟೆ. ಸೊ ಅಮ್ಮ ಮತ್ತು ಅಕ್ಕ ಬಂದರು, ಕರ್ಕೊಂಡು ಬಂದ್ರಾ? ಸೊ ಇವಾಗ ಹಂಡ್ರೆಡ್ ಮೆಂಬರ್ಸ್ ಏನೋ ಬಂದಿದ್ದೀರಾ ಲೈವ್ಗೆ. ಸೊ ಅಕ್ಕನೂ ಬರ್ತಾ ಇದ್ದಾರೆ. ನಾನು ಪ್ರೌಡ್ ಕನ್ನಡತಿ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ದೀರಾ. ಅಂದರೆ ಕನ್ನಡ ಅಂದ್ರೇ ನಮಗೊಂದು ಪ್ರೌಡ್ ಫೀಲ್ ಅಂತಲೇ ಹೇಳ್ಬೋದು. ಸೊ ಕನ್ನಡ ಯೂಟ್ಯೂಬರ್ಸ್ಗಳಿಗೆ ಆದಷ್ಟು ಸಪೋರ್ಟ್ ಮಾಡಿ, ನಾನು ಅಂತಲ್ಲ. ಸೊ ಕನ್ನಡದಲ್ಲಿ ಯಾರು ಯೂಟ್ಯೂಬರ್ ಆಗಿದ್ದಾರೆ ಆ್ಯಂಡ್ ಪ್ರೆಸೆಂಟ್ ಯಾರು ಮಾಡ್ತಾ ಇದ್ದಾರೆ ಅವರೆಲ್ರಿಗೂ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನನಗೂ ತುಂಬಾ ಪ್ರೌಡ್ ಫೀಲ್ ಇದೆ. ಸೊ ನಾನು ಕನ್ನಡತಿ ಅಂತ ಆ್ಯಂಡ್ ಕನ್ನಡದಲ್ಲಿ ವ್ಲಾಗನ್ನು ಮಾಡ್ತಿರೋದಕ್ಕೂ ತುಂಬ ಅಂದರೆ ತುಂಬ ಪ್ರೌಡ್ ಫೀಲ್ ಇದೆ ಅಂತಲೇ ಹೇಳ್ಬೋದು. ಇವಾಗ ಟೂ ಹಂಡ್ರೆಡ್ ಮೆಂಬರ್ಸ್ ಏನೋ ಬಂದಿದ್ದೀರಾ. ಅಂದರೆ ಹೇಳಿದ್ನಲ್ಲ, ಸಡನ್ಲಿ ಏನಕ್ಕೆ ಲೈವ್ ಬಂದಿದ್ದು ಅಂದರೆ ಇದೇ ರೀಸನ್ಗೆ. ಅದನ್ನು ನೀವು ಹೇಳೋದು ಬೇಡ, ನಾವು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡ್ತೀನಿ. Thank you ma'am, thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಕನ್ನಡದವ್ರನ್ನ ಆದಷ್ಟು ಬೆಳೆಸ್ತಾ ಇರಿ. ಪ್ರಕಾಶ್ ಅವರೇ ಹಾಯ್. ದಯಾ ಅನ್ನೋರು ಯಾಕೆ ಗಿಡದ ಮೇಲೆ ಅಂದ್ಬಿಟ್ಟೇನೋ ಕಾಮೆಂಟ್ ಮಾಡಿದ್ದೀರಾ. ಸೀರಿಯಸ್ಲಿ ಅದೇನು ಅಂತ ಅರ್ಥ ಆಗಲಿಲ್ಲ ನನಗೆ. Chanda Mayur hi, hello sir. ನಾನು ನಿಮಗಿಂತ ಚಿಕ್ಕವಳು ಅಂತ ಹಾಕಿದ್ದೀರಾ. ಹೌದಾ ಸಿಸ್ಟರ್, ಸಾರಿ ಗೊತ್ತಾಗಲಿಲ್ಲ. ಗಿಡದ ಮೇಲೆ ಹಾವು ಐತೆ ಅಂದ್ಬಿಟ್ಟೇನೋ ಕಾಮೆಂಟ್ ಹಾಕೋರು. ಇವರೇನಪ್ಪ ಹಿಂಗೆ ಎದುರಿಸ್ತವ್ರೆ, ನಾವೇ ನೋಡಿದ್ರೆ ಹಾವು, ನೀವೆಲ್ಲಿಂದ ನೋಡಿದ್ರಣ? ನೋಡೋಣ ಒಂದ್ಸಲ ನಮ್ಮ ತೋಟನ. ಅಲ್ಲೆಲ್ಲೂ ಹಾವಿಲ್ಲ, ಮನೆ ಮುಂದೆ ತೋಟ ಇರೋದಷ್ಟೇ, ಹಾವೇನಿಲ್ಲ.
ಮಾರುತಿ ಕನ್ನಡತಿನ ಹಾಯ್ ಅಂತ ಏನೋ ಕಳಿಸಿದ್ದಾರೆ. ಹೆಲೋ ಸರ್. ರವಿಕುಮಾರ್ ಹಾಯ್ ಅಂತ ಕಳಿಸಿದ್ದಾರೆ. ಹೆಲೋ ಸರ್. ಎಲ್ರದ್ದು ಕಾಫಿ ಆಯಿತಾ? ಸೊ ನಾನು ಯಾವುದೇ ರೀತಿ ಪೋಸ್ಟ್ ಹಾಕ್ದೆ ಸಡನ್ಲಿ ಲೈವ್ ಬರಬೇಕು ಅಂದ್ಬಿಟ್ಟು ಬಂದಿದ್ದು. ದಯಾ ಅವರು, ಅಕ್ಕ ಹಂಗೆ ಜೋಕ್ ಬಿಡಕ್ಕ, ನೀವು ಕಮೆಂಟ್ ಹಾಕಿದ್ದು ನೋಡ್ಬಿಟ್ಟು ಒಂದು ಸೆಕೆಂಡ್ ನಾನೇ ಗಾಬರಿ ಆಗ್ಬಿಟ್ಟೆ ಕನ್ನಡ, ಎಲ್ಲ ಹಾವು ಬಂದ್ಬಿಡ್ತಾವ ನನ್ನ ಹಿಂದೆಗಡೆ ಅಂತ. ಕಾಮಿಡಿ ಗ್ರೂಪ್ ಅವರು ಹಾಯ್ ಅಂತ ಕಳಿಸಿದ್ದೀರಾ. ಹೆಲೋ ಸರ್, ಕಾಫಿ ಆಯಿತಾ? ದಯಾ ಅವ್ರು ಕಳಿಸಿದ್ದು ನೋಡ್ಬಿಟ್ಟು ಒಂದು ಸೆಕೆಂಡ್ ನಾನೇ ಶಾಕ್ ಆಗ್ಬಿಟ್ಟೆ. ನನಗೆ ಕಾಣಿಸ್ತಾರ ಹಾವು ಅವ್ರಿಗೆ ಹೆಂಗಪ್ಪ ಕಾಣಿಸ್ಬಿಡ್ತು, ನನ್ನ ಬ್ಯಾಕ್ಗ್ರೌಂಡಲ್ಲಿ ಹಾವು ಇದೆಯಾ ಹೆಂಗೆ ಅಂದ್ಕೊಂಡು. ಆದರೂ ಚೆನ್ನಾಗಿ ಜೋಕ್ ಮಾಡ್ತೀರಾ. ಸೊ ನಮ್ಮ ಮನೆ ಒಳಗಡೆ ನೆಟ್ವರ್ಕು ಸಿಗಲ್ಲ, ಹಂಗಾಗಿ ಹೊರ್ಗಡೆ ಓಡಾಡಿಕೊಂಡೆ ಮಾತಾಡ್ತಾಯಿದ್ದೀನಿ. ಇಲ್ಲೊಬ್ಳು ನೋಡಿ, ಅವನಿಗೆ ಖುಷಿ ಆದಾಗ ಇದೇ ರೀತಿ. ಹ್ಞೂ ಹ್ಞೂ ಫ್ರೆಂಡ್ಸ್, ಒಂದು ನಿಮಿಷ ಕಾಲ್ ಪಿಕ್ ಮಾಡಿದ್ರೆ ಲೈವ್ ಹೋಗುತ್ತೆ ಅನ್ನೋ ಗೊತ್ತಿಲ್ಲ, ಕಾಲ್ ಬರ್ತಾಯಿದೆ. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಸೂಪರಾಗಿದ್ದೀನಿ ಪ್ರೆಸೆಂಟು. ನಾಳೆಯಿಂದ ರೆಗ್ಯುಲರ್ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ತುಂಬ ಜನ ಕೇಳ್ತಾಯಿದ್ರಿ ಲೈವ್ಗೂ ಬರಲ್ಲ ಯಾಕೆ ಅಂದ್ಕೊಂಡು, ಹಾಗೆ ನಿಮಗೇನೆ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಲೈವ್ ಬಂದೆ ಫ್ರೆಂಡ್ಸ್. ಒಂದು ನಿಮಿಷ ಕಾಲ್ ಬರ್ತಾಯಿದೆ ಫ್ರೆಂಡ್ಸ್. ಕಾಲ್ ಬಂತು ಅಂತ ಯೂಟ್ಯೂಬ್ ಹಾಗೆ ಕಟ್ಟಾಗೋಯ್ತು. ಸೊ ನೆಟ್ವರ್ಕು ಕೂಡ ಒಂದೊಂದು ಸಲ ಸಿಗಲ್ಲ. ಇವಾಗ ಆಲ್ರೆಡಿ ನೆಟ್ವರ್ಕ್ ಹೋಗೇ ಆಗಿಸ್ಕೊತು ಫ್ರೆಂಡ್ಸ್. ನನ್ನ ವ್ಲಾಗಲ್ಲಿ ನಾನು ಮಾಮೂಲಿ ರೆಸಿಪಿ ವೀಡಿಯೋಗಳು ಮಾಡಿದ್ರೆ ಇಷ್ಟ ಆಗುತ್ತಾ, ಅಥವಾ ನನ್ನ ಡೈಲಿ ರೊಟೀನ್ ವ್ಲಾಗ್ಗಳು ಮಾಡ್ತಾ ಇರ್ತೀನಲ್ವ, ಆ ವೀಡಿಯೋಸ್ ಮಾಡಿದ್ರೆ ಇಷ್ಟ ಆಗುತ್ತಾ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವಾಗ ಲೈವಲ್ಲೂ ಕೂಡ ನನಗೆ ಕಾಮೆಂಟಲ್ಲಿ ತಿಳಿಸಿ ಯಾವ ಥರ ವೀಡಿಯೋಸ್ ಮಾಡಿದ್ರೆ ಇಷ್ಟ ಆಗುತ್ತಾ, ಆ್ಯಂಡ್ ಮುಂದೆ ಯಾವ ಥರ ವೀಡಿಯೋಸ್ಗಳನ್ನ ನಾನು ಮಾಡಬೇಕು ಅಂತ. ಸೀರಿಯಸ್ಲಿ ಅದೇ ರೀತಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನನ್ನ ಸಬ್ಸ್ಕ್ರೈಬ್ಗಳು ಯಾವ ರೀತಿ ಕೇಳ್ತಾರೆ, ಯಾವ ರೀತಿ ವೀಡಿಯೋಸ್ ಕೇಳ್ತಾರೆ, ಆ್ಯಂಡ್ ಕುಕ್ಕಿಂಗ್ ವೀಡಿಯೋಸ್ಗಳು ಜಾಸ್ತಿ ಬೇಕಾ, ಆ್ಯಂಡ್ ನನ್ನ ಡೈಲಿ ವ್ಲಾಗ್ಗಳು ಜಾಸ್ತಿ ಬೇಕಾ ಅಂತ ಹೇಳಿದ್ರೆ ನಾನು ಅದೇ ರೀತಿ ವ್ಲಾಗ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾಳೆಯಿಂದ ಅಂತೂ ರೆಗ್ಯುಲರ್ ವೀಡಿಯೋ ಬಂದೇ ಬರುತ್ತೆ.
ತುಂಬ ಜನ ಕೇಳ್ತಾನೆ ಇದ್ರಿ ಅಲ್ವಾ, ಇದೊಂದು ಕಂಪ್ಲೇಂಟ್ ಅಂತಲೇ ಆಗಿಬಿಟ್ಟಿದೆ ನನಗಂತೂ. ವಿಡಿಯೋ ಬರ್ತಾ ಇಲ್ಲ ಅವತ್ತೆಲ್ಲ, ತೌಸಂಡ್ ಸಬ್ಸ್ಕ್ರೈಬ್ ರೀಚ್ ಆಯಿತು ಅಂದ ತಕ್ಷಣ ವೀಡಿಯೋನೂ ಇಗ್ನೋರ್ ಮಾಡ್ತಿದ್ದೀರಲ್ಲ ಅಂತ. ಸೀರಿಯಸ್ಲಿ ಆ ಥರ ಏನಿಲ್ಲ, ವಿಡಿಯೋ ಇಗ್ನೋರ್ ಏನು ಮಾಡ್ತಾಯಿಲ್ಲ.
ಗೋಬಿ ತಂದ್ರೆ ಏನ್ ತರ್ಲಿ? ಇಲ್ಲಾಂದ್ರೆ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ಬೇಕಾ?
ಏನೋ ಅಂತಂದಾಯ್ತು, ಹೋಗ್ಬರ್ತೀನಿ.
ಆನ್ಲೈನ್.
ರಾಜು ಅನ್ನೋರು ಹಾಯ್, ನಿನ್ನ ಬಗ್ಗೆ ಕವಿತೆ ಹೇಳ ಅಂತ ಏನೋ ಕಳಿಸಿದ್ದಾರೆ. ಸರ್, ನನ್ನ ಬಗ್ಗೆ ಏನು ಕವಿತೆ ಹೇಳ್ತೀರಾ? ಕವಿತೆ ಹೇಳು ಹೇಳುವಷ್ಟು ನಾನು ಚೆನ್ನಾಗಿಲ್ಲ, ಕವಿತೆನು ಬೇಡ ಬಿಡಿ ಸರ್. ಅಂದರೆ ಯಾವ ಥರ ವ್ಲಾಗ್ಗಳು ಬೇಕು ಅಂದ್ಬಿಟ್ಟು ಹೇಳಿ, ಅದನ್ನು ಮಾಡೋಣ. ಮತ್ತು ಎಲ್ಲರೂ ಹೇಗಿದ್ದೀರಾ? ಹಾಗೆ ಎಲ್ರದ್ದು ಕಾಫಿ ಆಯಿತಾ? ಸೊ ಆಲ್ರೆಡಿ ನಾನು ಲೈವ್ ಬಂದು ಟೆನ್ ಮಿನಿಟ್ಸ್ ರೀಚ್ ಆಗೇ ಹೋಯಿತು. ಇನ್ನೊಂದು ನಿಮಿಷ ಲೈವಲ್ಲಿ ಇರ್ತೇನೆ ಅಷ್ಟೆ. ಆದರೂ ದಯಾ ಅನ್ನೋರು ಕೊಟ್ಟಿದ್ದು ಶೋ ನೋಡಿಬಿಟ್ಟು ಒಂದು ಸೆಕೆಂಡ್ ನಾನೇ ಗಾಬರಿ ಆಗಿಬಿಟ್ಟೆ. ನಂಗೆ ಆ್ಯಕ್ಚುಲಿ ಹಾವುಗಳಂದರೆ ಭಯ. ನಾನು ತೋಟದಲ್ಲಿ ಕೂತಿದ್ಕೋದ್ಕೂ ನನ್ನ ಬ್ಯಾಕ್ಗ್ರೌಂಡೆಲ್ಲ ಹಾವೇನಾದರೂ ನೋಡಿಬಿಟ್ರಪ್ಪ ಇವರು ಲೈವಲ್ಲೇ ಹಾವು ಅಂತ ಹೇಳ್ತಾ ಇದ್ದಾರೆ ಅಂದ್ಕೊಂಡು ಒಂದು ಸೆಕೆಂಡ್ ಗಾಬರಿ ಆಗಿಬಿಟ್ಟೆ. ಅಕ್ಕ ಮನೆಯಲ್ಲಿ ಏನು ಮಾಡಿಲ್ವಾ? ಏನು ಮಾಡ್ಬೇಕಣ್ಣ? ಏನು ಮಾಡಿಲ್ವಾ ಅಂತಂದರೆ ಕೆಲಸ ಮಾಡಿಲ್ವಾ, ಅಡುಗೆ ಮಾಡಿಲ್ವಾ, ಏನು ಮಾಡಿಲ್ವಾ ಅಂತಂದರೆ ಹೇಳಿ, ಏನಾದರೂ ಮಾಡೋಣ. ಅಂದರೆ ಏನು ಮಾಡಿಲ್ವಾ ಅಂತ ನೀವು ಯಾವ ಇದ್ರಲ್ಲಿ ಕೇಳ್ತಿದ್ರ ಅಂತ ಸೀರಿಯಸ್ಲಿ ಗೊತ್ತಾಗಲಿಲ್ಲ ದಯವರೇ. ಬಿಡ್ಸು ಕೇಳಿದ್ರೆ ಅದಕ್ಕೆ ಆನ್ಸರ್ ಮಾಡ್ತೀನಿ. ಕೆಲಸ ಪ್ರೆಸೆಂಟು ನಾನು ಏನು ಕೆಲಸನೂ ಮಾಡ್ತಾಯಿಲ್ಲ, ಅಮ್ಮ ಅಕ್ಕನೇ ಮಾಡ್ತಾಯಿರೋದು. ಸೊ ನಾನಿವಾಗ ಹಸ್ಬೆಂಡ್ ಮನೇಲಿಲ್ಲ, ಅಮ್ಮನ ಮನೇಲಿದ್ದೀನಿ ಒಂದು ತ್ರೀ ಫೋರ್ ಡೇಸಿಂದ. ಹಾಗಾಗಿ ಕೆಲಸ ಡಿಪಾರ್ಟ್ಮೆಂಟ್ ಎಲ್ಲ ಅಮ್ಮಂದು ಅಕ್ಕಂದು. ಹಸ್ಬೆಂಡ್ ಹಸ್ಬೆಂಡ್ ಮನೆಗೆ ಹೋದಾಗ ಮಾತ್ರ ನಾನು ಕೆಲಸ ಮಾಡೋದು. ಅಮ್ಮನ ಮನೇಲಿದ್ದಾಗ ಏನು ಕೆಲಸನೂ ಸೀರಿಯಸ್ಲಿ ನಾನು ಮಾಡಲ್ಲ. ಅದು ಎಲ್ಲರ ಮನೇಲೂ ಹಂಗೆ ಅನಿಸುತ್ತೆ, ಆ್ಯಂಡ್ ನಮ್ಮ ಮನೇಲೂ ಅದೇ ರೀತಿ ಏನು ಕೆಲಸ ಮಾಡಿಲ್ಲ, ಇನ್ನು ಮಾಡೋದು ಇಲ್ಲ. ಡೌಟ್ ಕ್ಲಿಯರ್ ಆಯಿತಾ ದಯ ಅವರೇ? ಸೊ ನನ್ನ ಲೈವು ಟ್ವೆಲ್ ಮಿನಿಟ್ಸ್ ಆಗೋಯಿತು. ಸೊ ಇಷ್ಟೊತ್ತು ನನ್ನ ಲೈವ್ನ ವಾಚ್ ಮಾಡಿದ್ದಕ್ಕೆ ಎಲ್ರಿಗೂ thank you, thank you so much.
ಓ ರಾಜು ಅನ್ನೋರು ಇವಾಗ ಒಂದು ಕಾಮೆಂಟ್ ಬಿಟ್ಟರು, ನಾನು ಕನ್ನಡ ಮೀಡಿಯಮ್ ಸ್ಟೂಡೆಂಟು, ನಿಮ್ಮನ್ನ ನೋಡಿದರೆ ಕವಿತೆ ಹೇಳಬೇಕು ಅನಿಸುತ್ತೆ ಅಂತ. ಸರ್, ನಾನು ಕೂಡ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಕನ್ನಡ ಮೀಡಿಯಮ್ಮೇನೆ. ಸೊ ಕಾಲೇಜ್ಗೆ ಹೋದ್ಮೇಲೆ ಸ್ವಲ್ಪ ಸೈನ್ಸ್ ಅನ್ನೋದು ಬಿಟ್ಟರೆ ಇಲ್ಲ, ನಾನು ಓದ್ಕೊಂಡು ಬಂದಿದ್ದು ಕನ್ನಡ ಮೀಡಿಯಮ್ಮೇ. ಅಕ್ಕ ಹತ್ತು ನಿಮಿಷ ಇರಿ ಅಕ್ಕ, ಅಂದರೆ ಹೊರ್ಗಡೆನೇ ಮಾತಾಡ್ತಾ ಇದ್ದೀನಿ. ಸೊ ಮನೆ ಒಳಗಡೆ ಹೋಯ್ತಂದರೆ ಲೈವ್ ಕಟ್ಟಾಗಿಬಿಡುತ್ತೆ, ನಮ್ಮ ಮನೆ ಒಳಗಡೆ ನೆಟ್ವರ್ಕ್ ಸಿಗಲ್ಲ, ಹಂಗಾಗಿ ನಮಗೆ ಖುಷಿ ಆಗುತ್ತೆ. Thank you, thank you so much. ನಿಮಗೆ ನೀವು ಖುಷಿಯಾಗಿತ್ತು ಅಂತಂದರೆ ನಮಗೂ ಖುಷಿ ಆಗುತ್ತೆ. ಸೊ ಕನ್ನಡ ಮೀಡಿಯಮ್ ಅಂತ ಹೇಳ್ಕೊಳ್ಳೋಕ್ಕೇ ಪ್ರೌಡ್ ಫೀಲು ಸೀರಿಯಸ್ಲಿ. ಎಷ್ಟೋ ಜನಕ್ಕೆ ಇವಾಗಿನ ಜನ್ರೇಷನಲ್ಲಿ ಕನ್ನಡ ಮಾತಾಡೋಕ್ಕೂ ಕೂಡ ಕಷ್ಟ ಆಗ್ತದೆ. ಸೊ ಕರ್ನಾಟಕದಲ್ಲಿ ಇದ್ರೂ ಕೂಡ ಏನಪ್ಪ ಅಂದರೆ ಕನ್ನಡ ಮಾತಾಡೋಕ್ಕೂ ಹಿಂದೆ ಮುಂದೆ ನೋಡ್ತಿದ್ದಾರೆ. ಇವಾಗಿನ ಜನ್ರೇಷನಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಕನ್ನಡದಲ್ಲಿ ಮಾತಾಡೋರನ್ನೇ ಎಜುಕೇಷನಲ್ಲಿ ಲೋ ಅನ್ನೋ ಥರ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಸೀರಿಯಸ್ಲಿ ಕನ್ನಡದಲ್ಲಿ ನಾವು ಕನ್ನಡ ಚೆನ್ನಾಗಿ ಮಾತಾಡ್ತೀವಿ ಅಂತಂದ್ರೇ ನಮಗೆ ಪ್ರೌಡ್ ಫೀಲ್ ಆಗಬೇಕು ಸೀರಿಯಸ್ಲಿ. ನಮ್ಮ ಮಂಡ್ಯದಲ್ಲಂತೂ ಕನ್ನಡನೇ ಜಾಸ್ತಿ, ನಿಮಗೆ ಗೊತ್ತಲ್ಲ, ಇಂಗ್ಲೀಷೇ ರೇರು, ಕನ್ನಡನೇ ಜಾಸ್ತಿ. ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕನ್ನಡ ಬಳಸೋದು ಅಂತಂದ್ರೇ ಮಂಡ್ಯ. ಯಾವ ಜಿಲ್ಲೆಯಲ್ಲಿ ಕನ್ನಡ ಜಾಸ್ತಿ ಬಳಸ್ತಾರೆ ಅಂತ ಬಂತು ಅಂತಂದಾಗ ಅದು ನಮ್ಮ ಮಂಡ್ಯನೇ ಆಗಿರುತ್ತೆ. ಅಕ್ಕ ಯಾವುದಾದ್ರೂ ಕವನ ಹೇಳಕ್ಕ. ಯಾವ ಕವನ ಹೇಳಣ್ಣ? ಸೊ ಫ್ರೆಂಡ್ಸ್, ಫಿಫ್ಟೀನ್ ಮಿನಿಟ್ಸ್ ಆಗೋಯ್ತು. ಸೊ ನಾನು ಲೈವಿಂದ ಹೋಗ್ತಾ ಇದ್ದೀನಿ, ನೆಕ್ಸ್ಟ್ ಟೈಮ್ ಸಿಗೋಣ. ನನ್ನ ಲೈವ್ನ ನೋಡಿದ್ದಕ್ಕೆ ಎಲ್ರಿಗೂ thank you, thank you so much. So ಜಾಸ್ತಿ ಟೈಮು ಕೂಡ ಇರೋಕ್ಕಾಗಲ್ಲ ಲೈಫಲ್ಲಿ, ಸೊ ಆ ರೀಸನಿಂದ ಅಷ್ಟೇ.